ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ಬಹಳ ವಿಶೇಷವಾದ ಶುಕ್ರವಾರ. ಶುಕ್ರವಾರ ಅಂತಂದ್ರೆ ಎಲ್ರಿಗೂ ಕೂಡ ಲಕ್ಷ್ಮೀದೇವಿ ಜ್ಞಾಪಕ ಬರ್ತಾರೆ. ಬೇರೆ ದಿನ ಏನ್ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಶುಕ್ರವಾರ ಮಾತ್ರ ಬಹಳ ಎಚ್ಚರಿಕೆಯಿಂದ ಇರ್ತೀವಿ. ಯಾಕಂದ್ರೆ ನಮಗೆ ಹಣ ಬೇಕು. ಧನವನ್ನುಳ್ಳಾತ್ಮನೆ ಮಹಾತ್ಮನು ಸುಪೂಜ್ಯನು ಅಂತ ಹೇಳ್ಬಿಡ್ತಾರೆ. ಯಾರಲ್ಲಿ ಹಣ ಇದೆ ಅವರಲ್ಲಿ ಎಲ್ಲ ರೀತಿಯಾದ ವಿದ್ಯೆ ಇದೆ ಅಂತ ಜನ ತಿಳ್ಕೊಂಡ್ಬಿಡ್ತಾರೆ. ಅವರೇ ಮಹಾತ್ಮರು ಅಂತ, ಅವ್ರು ಏನ್ ಮಾಡಿದ್ರು ಸರಿ ಅಂತ ಪೂಜ್ಯನೀಯರಾಗಿರ್ತಾರೆ. ಯಾರ ಬಳಿ ಹಣ ಇಲ್ಲ ಅವರೆಷ್ಟೇ ನೀತಿವಂತರಾಗಿರ್ಲಿ, ಎಷ್ಟೇ ಸತ್ಯವಂತರಾಗಿರ್ಲಿ, ಎಷ್ಟೇ ಧರ್ಮಿಷ್ಠರಾಗಿದ್ರು ಕೂಡ ಅವರ ಬಳಿಗೆ ಜನ ಹೋಗ್ತಾರೆ, ಹೋಗಲ್ಲ ಅಂತಿಲ್ಲ, ಆದರೆ ಕಡಿಮೆ. ಈ ಹಣದ ಮಹತ್ವವನ್ನು ನಾವು ಈ ಜಗತ್ತಿನಲ್ಲಿ, ಅದರಲ್ಲಿ ಮನುಷ್ಯ ಬಹಳ ವಿಶೇಷವಾಗಿ ಆದ್ಯತೆಯನ್ನು, ಅಫ್ಕೋರ್ಸ್ ಪ್ರತಿಯೊಬ್ಬರಿಗೂ ಕೂಡ ಹಣ ಬೇಕೇ ಬೇಕಾಗಿದೆ. ಇವತ್ತಿನ ಜೀವನ ಶೈಲಿ ಹಣದ ಅವಲಂಬಿತವಾಗಿಯೇ ಇದೆ, ಬಿಟ್ರೆ ಬೇರೆ ಇಲ್ಲ. ಈ ಧನ ಸಂಪತ್ತನ್ನು ಪಡ್ಕೊಳ್ಬೇಕಾದ್ರೆ ಮೊದಲನೇದಾಗಿ ಏನ್ ಮಾಡ್ಬೇಕಪ್ಪ? ಸಕ್ತುಮಿವದಿತ ಪುನಃ ಪುನಂತೋ ಯತ್ರ ತೀರ ಮನಸಾ ವಾಚಮಕ್ರತ ಅಂತ ಹೇಳಿ ಆ ದೇವಿ ಶ್ಲೋಕ, ಮಹಾಲಕ್ಷ್ಮಿಯ ಒಂದು ವಾಕ್ಯ, ವೇದವಾಕ್ಯ. ನಮ್ಮ ಮನಸ್ಸು ಬಹಳ ನಿರ್ಮಲವಾಗಿರ್ಬೇಕಂತೆ, ಶುದ್ಧವಾಗಿರ್ಬೇಕಂತೆ. ಹಾಗೆ ಧೈರ್ಯ, ಎಲ್ಲ ಕೆಲಸ ಕಾರ್ಯಗಳಲ್ಲಿ ಧೈರ್ಯದಿಂದ ಮುನ್ನುಗ್ಗುವಂತಹ ಒಂದು ಪ್ರಯತ್ನ ನಾವು ಮಾಡ್ಬೇಕಾಯ್ತು. ಮನಸ್ಪೂರ್ವಕವಾಗಿ ಪ್ರಯತ್ನವನ್ನ ಧೈರ್ಯವಾಗಿ ನಾವು ಮಾಡಿದಾಗ ಅತ್ರ ಸಖಾ ಆಯ ಸಖ್ಯಾನಿ ಜಾನತೆ, ಅಲ್ಲಿ ಆ ತಾಯಿ ಬಂದು ನೆಲೆಸ್ತಾಳೆ ಅಂತ ಹೇಳ್ತಾರೆ. ನಾವೇನ್ ಮಾಡ್ಬೇಕಪ್ಪ? ಬೆಳಗ್ಗೆ ಎದ್ದ ತಕ್ಷಣ ಸಾಕಷ್ಟು ಜನ, 99% ಅಂತಾನೆ ಹೇಳ್ಬೋದು, ಎಲ್ಲರಿಗೂ ಕೂಡ ಚಿಂತೆ ಇದ್ದೇ ಇದೆ. ಚಿಂತಾ ದಹತಿ ಸಜೀವಂ ಅಂತ ಹೇಳ್ತಾರೆ. ಯಾವ ರೀತಿಯಾದ ಚಿಂತೆ ಅಂದ್ರೆ ಬರೀ ನಕಾರಾತ್ಮಕವಾದ ಚಿಂತೆ. ಅಯ್ಯೋ ನಂಗೆ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಇವತ್ ಬೆಳಿಗ್ಗೆ ನಾನು ಕೆಲ್ಸಕ್ಕೆ ಹೋಗ್ಬೇಕು, ಕೆಲ್ಸಕ್ಕೆ ಹೋದ್ರೆ ಅಲ್ಲಿ ನನ್ನ ಸ್ನೇಹಿತ ದುಡ್ಡು ಕೇಳಿದ್ದಾನೆ, ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ನಾನು ಮಾಡ್ತಾ ಇರೋ ಕೆಲಸದಲ್ಲಿ ಯಾವ್ದ್ರಲ್ಲೂ ಯಶಸ್ಸು ಸಿಗ್ತಾ ಇಲ್ಲ, ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ.
ನಾವು ಪ್ರಕೃತಿಗೆ ನೆಗೆಟಿವಿಟಿನ ಹಂಚ್ತಾ ಹೋಗ್ತಾ ಇರ್ತೀವಿ. ಇದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ತೀವಿ. ನಾವು ಮಾವಿನ ಹಣ್ಣನ್ನ ತಗೊಳ್ತೀವಿ. ಆ ಹಣ್ಣನ್ನ ಸಂಪೂರ್ಣವಾಗಿ ತಿಂದಾದ್ಮೇಲೆ ಅದರ ಕೊನೆಯ ವಾಟೆ ಅಂತ ಹೇಳ್ತೀವಿ ನಾವು, ಅದನ್ನ ತೆಗೆದು ನೆಲದಲ್ಲಿ ಹಾಕಿ ಅದು ಭೂಮಿ ಒಳಗಡೆ ಸೇರಿಕೊಂಡು ಅನೇಕ ಭೂಮಿಯ ಸಾರವನ್ನು ಹೀರ್ಕೊಂಡು ಗಿಡವಾಗುತ್ತೆ, ಮರವಾಗುತ್ತೆ. ಮರ ಆದ್ಮೇಲೆ ಒಂದೇ ಒಂದು ವಾಟೆ ನೂರಾರು ಹಣ್ಣುಗಳನ್ನ, ಸಾವಿರಾರು ಹಣ್ಣುಗಳನ್ನ ಎಷ್ಟೋ ವರ್ಷಗಳು ಕೊಡ್ತಾ ಬರುತ್ತೆ. ನಾವು ಕಡಿಯೋವರೆಗೂ ಕೂಡ ಮಾವಿನ ಮರ ಹಾಗೆ ಇರುತ್ತೆ. ಬೆಳೆಯೋವರೆಗೂ ಮಾತ್ರ ಅದಕ್ಕೆ ನೀರಿನ ಕೊರತೆ ಆಗುತ್ತೆ. ಬೆಳೆದಾದ್ಮೇಲೆ ಮಾವಿನ ಮರ ತಾನೇ ತಾನಾಗಿ ಹಣ್ಣನ್ನು ಕೊಡ್ತಾವೆ. ಇದರ ಸೂಚನೆ ಏನಪ್ಪಾ ಅಂತಂದ್ರೆ, ಪ್ರಕೃತಿಗೆ ನಾವು ಒಳ್ಳೆಯದನ್ನ ಕೊಟ್ರೆ ಅದು ನೂರಾರು ಫಲಗಳನ್ನ ಕೊಡುತ್ತೆ. ಆ ಬೀಜ ಎಸೆಯೋ ಬದಲು ಕಲ್ಲನ್ನು ಹಾಕಿದ್ರೆ ಆ ಕಲ್ಲು ಹಾಗೆ ಇರುತ್ತೆ. ಆ ಕಲ್ಲು ನೂರಾರು ಕಲ್ಲು ಆಗೋದಿಲ್ಲ, ಆ ಕಲ್ಲು ಭೂಮಿ ಮೇಲೆ ಹಾಗೆ ಇರುತ್ತೆ. ಯಾರಾದ್ರೂ ಬಂದು ಕಾಲಲ್ಲಿ ಒದಿತಾರೆ, ದೂರ ಹೋಗ್ಬಿಡ. ಅದೇ ಈ ಭೂಮಿಯಲ್ಲಿ ಹಾಕಿರುವಂತಹ ಮಾವಿನ ಹಣ್ಣು, ಮಾವಿನ ಹಣ್ಣಿನ ವಾಟೆ ಎಲ್ಲ ರಸವನ್ನ ಹೀರಿರುವಂತಹದ್ದು, ಅದು ಕೂಡ ನಮಗೆ ಫಲವನ್ನ ಕೊಡ್ತಾ ಹೋಗುತ್ತೆ. ಇದನ್ನು ಯಾಕೆ ಹೇಳಿದೆ ಅಂತಂದ್ರೆ, ನಾವು ನಮ್ಮ ಮನಸ್ಸನ್ನ ಶುದ್ಧವಾಗಿ ಇಟ್ಕೊಂಡ್ರೆ, ನಮ್ಮ ಮನಸ್ಸಿನಲ್ಲಿ ನಕಾರಾತ್ಮಕವಾದ ಚಿಂತನೆಗಳಿಗೆ ಅವಕಾಶ ಕೊಡದೆ ನಾನು ಸದಾಕಾಲ ಸಮೃದ್ಧಿಯಾಗಿದ್ದೀನಿ, ಆಗೋದೆಲ್ಲ ಒಳ್ಳೇದಕ್ಕೆ ಆಗಿದೆ, ಆಗ್ತಾ ಇರೋದೆಲ್ಲ ಒಳ್ಳೇದೇ ಆಗ್ತಾ ಇದೆ, ಮುಂದೆ ಆಗೋದು ಕೂಡ ಒಳ್ಳೇದೇ ಇದೆ ಅಂತ ಕೃಷ್ಣ ಪರಮಾತ್ಮ ಹೇಳ್ಕೊಟ್ಟಿರೋ ವಾಕ್ಯನ ಪದೇ ಪದೇ ನಮ್ಮ ಮನಸ್ಸಿಗೆ ಹೇಳ್ಕೊಳ್ತಾ ಇದ್ರೆ, ಪ್ರಕೃತಿಗೆ ನಾವು ಅದನ್ನು ಹಂಚ್ತಾ ಇದ್ರೆ, ಯಾರಾದ್ರೂ ಕೇಳಿದ್ರೆ ಹೇಗಿದ್ಯಪ್ಪ, ಅಯ್ಯೋ ನನ್ ಜೀವನನ ಬಿಡಪ್ಪ ಇದೆ, ದಿನ ಬೆಳಗ್ಗೆ ಹೆಸರು ಹೋಗ್ಬೇಕು, ಸಂಪಾದನೆ ಮಾಡ್ಬೇಕು, ಕಾಸು ಯಾರ ಕಾಸಿಲ್ಲ, ಈ ರೀತಿ ಹೇಳಿದಾಗ ನಮ್ಮ ಸುತ್ತ ಅವರ ಅಂತ ಹೇಳ್ತಾರೆ, ಪ್ರಭೆ ಅಂತ ಹೇಳ್ತಾರೆ, ನೆಗೆಟಿವ್ ಪ್ರಭೆ ಪ್ರಾರಂಭ ಆಗುತ್ತೆ ಶುರುವಾಗುತ್ತೆ. ಆಗ ಒಳಗಡೆ ಪಾಸಿಟಿವಿಟಿ ತಗೊಳಕ್ ಸಾಧ್ಯ ಆಗೋದಿಲ್ಲ. ಅದರಿಂದ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರಬೇಕಾ, ನೀವು ಸದಾಕಾಲ ಶ್ರೀಮಂತರಾಗಿರ್ಬೇಕಾ, ಹಣದಲ್ಲಿ, ಆರೋಗ್ಯದಲ್ಲಿ, ಶಾಂತಿಯಲ್ಲಿ, ನೆಮ್ಮದಿಯಲ್ಲಿ ಶ್ರೀಮಂತರಾಗಿರ್ಬೇಕು ಅನ್ನೋದಾದ್ರೆ ಮೊದಲು ನೀವು ಶ್ರೀಮಂತರಾಗ್ಬೇಕು ಅಂದ್ರೆ ನಿಮ್ಮ ಮನಸ್ಸನ್ನ ಶ್ರೀಮಂತಿಕೆಗೆ ಒಳಪಡಿಸಿ. ಸದಾಕಾಲ ಮನಸ್ಸಿನಲ್ಲಿ ನನಗೆ ಯಾವುದೇ ಚಿಂತೆ ಇಲ್ಲ, ಸಾವಿರ ಕೋಟಿ ಚಿಂತೆ ಇದ್ರು ಆ ಚಿಂತೆ ಮಾಡೋದು ಹೋಗ್ಬೇಡಿ. ಚಿಂತೆ ಇಲ್ಲ, ಚಿಂತೆ ಇಲ್ಲ ಅಂತ ನೆನ್ಕೊಳ್ತಾ ಬನ್ನಿ. ಮನಸ್ಸಿಗೆ ನೀವು ಯಾವುದು ಫೀಡ್ ಮಾಡ್ತೀರಿ ಆ ಫೀಡನ್ನ ಅದು ವೈಬ್ರೇಟ್ ಮಾಡಕ್ ಶುರುವಾಗುತ್ತೆ. ಆದ್ರಿಂದ ಮನಸ್ಸಿನಲ್ಲಿ ಸದಾ ಕಾಲ ಭಗವತ್ ನಾಮಸ್ಮರಣೆಯನ್ನ ಮಾಡಿ. ಯಾವಾಗ್ಲೂ ಬೆಳಗ್ಗೆ ಎದ್ದ ತಕ್ಷಣ 3 ಸಲ ಇದನ್ನು ಹೇಳ್ಕೊಳ್ಳಿ, ನನಗೆ ತೊಂದರೆ ಇಲ್ಲ, ನಾನು ಆನಂದವಾಗಿದ್ದೀನಿ, ನನಗೆ ಕೈ ತುಂಬಾ ದುಡ್ಡು ಬರ್ತಾ ಇದೆ, ನಾನು ಮಾಡ್ತಾ ಇರುವಂತಹ ಕರ್ಮ ಏನಿದೆ ಆ ಕರ್ಮ ಫಲ ನನಗೆ ಸದಾಕಾಲ ಒಳ್ಳೇದೇ ಕೊಡ್ತಾ ಇದೆ ಅನ್ನೋದನ್ನ ಯೋಚನೆ ಮಾಡ್ತಾ ಬನ್ನಿ. 3 ಸಲ ಹೇಳಿ. ಎದ್ದು ಕೂತ ತಕ್ಷಣ ಕರಾಗ್ರೆ ವಸತೆ ಲಕ್ಷ್ಮಿ ಅಂತ ಕೈ ನೋಡ್ಕೊಳ್ಳೋದು ಕಲ್ತ್ಕೊಳ್ಳಿ. ಆಮೇಲೆ ಗುರು ಹಿರಿಯರನ್ನ ವಂದನೆ ಮಾಡೋದು ಕಲ್ತ್ಕೊಳ್ಳಿ. ತುಳಸಿಯ ದರ್ಶನ ಮಾಡೋದು ಕಲ್ತ್ಕೊಳ್ಳಿ. ಇದು ಮಾಡಿದ್ದಾದ್ಮೇಲೆ ಕೂತ್ಕೊಂಡು 3 ಸಲ ನಿಮ್ಮ ಮನಸ್ಸಿಗೆ ಹೇಳ್ಕೊಳ್ಳಿ, ಇವತ್ತು ನನಗೆ ಯಾವುದು ಚಿಂತೆ ಇಲ್ಲ, ನನಗೆ ಯಾವುದು ಬಾಧೆ ಇಲ್ಲ, ನಾನು ತುಂಬಾ ಸಂತೋಷವಾಗಿದ್ದೀನಿ ಅಂತ 3 ಸಲ ಹೇಳ್ಕೊಂಡು ಆಮೇಲೆ ನಿಮ್ಮ ದಿನನಿತ್ಯದ ಕಾರ್ಯಗಳಿಗೆ ಹೋಗಿ. ಮೊಬೈಲ್ ನೋಡೋದನ್ನ ಬಿಸಾಕಿ. ಮೊದಲು ಮೊಬೈಲ್ ನೋಡಕ್ ಹೋಗ್ಬೇಡಿ. ಮೊಬೈಲಲ್ಲಿ ಯಾವ್ದನ್ನ ನೋಡಿ ಅಂತಂದ್ರೆ ಯಾವ್ದಾದ್ರು ಒಂದು ಒಳ್ಳೆಯ ದೇವರ ಚಿತ್ರಗಳಿದ್ರೆ, ದೇವರ ಒಂದು ವಿಚಾರಗಳಿದ್ರೆ ಅದನ್ನ ಬೆಳಿಗ್ಗೆ ಎದ್ದ ತಕ್ಷಣ ಕೇಳಿ. ಇಲ್ಲದ್ರೆ ಎದ್ದ ತಕ್ಷಣ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಕೇಳಿ ಶುರು ಮಾಡಿ. ಖಂಡಿತವಾಗ್ಲೂ ಮನೆಯಲ್ಲಿ ಸ್ಥಿರವಾದ ಲಕ್ಷ್ಮಿ ನೆಲೆಸ್ತಾಳೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.